ನಮಸ್ಕಾರ ಎಲ್ರಿಗೂ. ಇದೆ ನೋಡಿ Hyderabad ದಲ್ಲಿರೋ charminar. ನಾವು Hyderabad ಟ್ರಿಪ್ ಬಂದಿದ್ವಿ. ನಾವು ರಾಮೋಜಿ ಫಿಲಮ್ ಸಿಟಿ ನೋಡಿ ಇಲ್ಲಿ ಬರ್ಬೇಕಾದ್ರೆ 7 ಗಂಟೆ ಆಗಿತ್ತು. ಈಗ ಎಂಟ್ರಿ ಇಲ್ಲ ಒಳಗೆ, ಬಟ್ ಸುತ್ತಮುತ್ತ ಶಾಪಿಂಗ್ ಎಲ್ಲ ಮಾಡ್ಕೊಂಬರ್ಬೋದು. ಈ ರಾತ್ರಿ ಹೊತ್ತು ಲೈಟೆಲ್ಲ ಚೆನ್ನಾಗಿ ಹಾಕಿರ್ತಾರೆ. ನೀವು ಎಂಟ್ರಿಗಾದರೆ ಬೆಳಗ್ಗೆ ಬರಬೇಕು. ಬೆಳಗ್ಗೆ 9ರಿಂದ 4:30 5:30 ತನಕ ಇದೆ. ಆದರೆ ಮೇಲೆ ಹತ್ತಿ ಎಲ್ಲ ನೋಡ್ಕೊಂಬರ್ಬೋದು. ಇವಾಗ ಕ್ಲೋಸ್ ಮಾಡಿದ್ದಾರೆ. ಟಿಕೆಟ್ ಬಂದ್ಬಿಟ್ಟು ಒಬ್ರಿಗೆ 25 ರೂಪಾಯಿ, ಅಂದರೆ ಇಂಡಿಯನ್ಸಿಗೆ. ಫಾರಿನರ್ಸ್ಗಾದರೆ 300 ರೂಪಾಯಿ ತೊಗೊತಾರೆ ಒಬ್ಬರಿಗೆ. ಇದು charminar ಬಂದ್ಬಿಟ್ಟು 1591ರಲ್ಲಿ ಯಾರು Hyderabad ನಿಜಾಮ ಮೊಹಮ್ಮದ್ ಕುಲಿ ಕುತುಬ್ ಶಾ ಅನ್ನೋರು ಕಟ್ಸಿರೋದು 1591ರಲ್ಲಿ. ಗೋಲ್ಕೊಂಡದಿಂದ ಇಲ್ಲಿಗೆ ಕ್ಯಾಪಿಟಲ್ ಶಿಫ್ಟ್ ಮಾಡಿದ್ದು. ಆಮೇಲೆ ಇದೇ Hyderabad ಸಿಟಿಗೆ ಫಾರ್ಮ್ ಆಗಿರೋದು. ಸೊ Hyderabad ಅವಾಗ ಏನು ಅಂದರೆ ಅವಾಗ ಪ್ಲೇಗ್ ಬಂದಿತ್ತಂತೆ. ಪ್ಲೇಗು ಎಲ್ಲ ಮಹಾಮಾರಿ ಹೋದ್ಮೇಲೆ ಆದರೂ ಇದಕ್ಕೋಸ್ಕರ ನೆನಪಿಗೋಸ್ಕರ ಇಲ್ಲಿ ಕಟ್ಸಿದ್ರಂತೆ. ನೋಡಿ, ಇದು 4 ಸೈಡಿಗೂ 4 ರೋಡ್ಗಳು ಬರ್ತವೆ. ಇದು ಸುಮಾರು ಎತ್ತರ ಬಂದ್ಬಿಟ್ಟು 160 ಅಡಿ ಇದೆ. ಈ ನಾವು ಬಂದಾಗ ನೋಡಿ ಯಾವಾಗಲೂ ಹಿಂಗೆ ಇರ್ತಂತೆ. ಸುತ್ತಮುತ್ತ ಎಲ್ಲ ಫುಲ್ಲು ಶಾಪಿಂಗು, ಎಲ್ಲ ಕಮ್ಮಿಗೆ ಸಿಗ್ತವೆ ಐಟಮ್ಸು, ಬ್ಯಾಗ್ಗಳು, ಮುತ್ತಿನ ಸರಗಳು, ಬಳೆ ಸುಮಾರಿದೆ. ಎಲ್ಲ ಶಾಪಿಂಗಿಗೆ ಸಂಜೆ ಮೇಲೆ ಬರ್ತಾರೆ. ಎಲ್ಲ ಇಂಡೋ ಇಸ್ಲಾಮಿಕ್ ಶೈಲಿಲಿ ಕಟ್ಸಿರೋದು. ಸ್ವಲ್ಪ ಸ್ವಲ್ಪ ಪರ್ಷಿಯನ್ದು ಪ್ರಭಾವನೂ ಇದೆ ಅಂತ.
ಇದು ಆರ್ಕಿಯಾಲಜಿಗೆ ಸರ್ವೆ ಆಫ್ ಇಂಡಿಯಾದವರು ನೋಡ್ಕೊತಾ ಇರೋದು. ಯುನೆಸ್ಕೋದು ವರ್ಲ್ಡ್ ಹೆರಿಟೇಜ್ ಲಿಸ್ಟಲ್ಲೂ ಇದು charminar ಇದೆ. ಬೆಳಗ್ಗೆ ಹೊತ್ತು ಬಂದರೆ ಅಲ್ಲಿ ಮೆಟ್ಲು ಹತ್ಕೊಂಡು ಮೇಲೆ ತನಕ ಹೋಗ್ಬೋದಂತೆ. ಮೇಲಿಂದ ಎಲ್ಲ ಸುತ್ತಮುತ್ತ ಒಳ್ಳೆ ವ್ಯೂ ಸಿಗುತ್ತೆ. ಮತ್ತು ಎರಡನೇ ಫ್ಲೋರಿಗೆ ಹೋದರೆ ಅಲ್ಲೊಂದು ಮಸೀದಿ ಇದೆ ಅಂತೆ, ಅದು ಇವಾಗಲೂ ಉಪಯೋಗಿಸ್ತಾರಂತೆ. ಸುಮಾರು 425 ವರ್ಷದಿಂದ ಇದೆ ನೋಡಿ. ಈ ಕಡೆ ನೋಡಿ, ಹಿಂದೆ ಬಂದರೆ ಒಟ್ಟು ನಾಲ್ಕು ಸೈಡಿಗೂ ನಾಲ್ಕು ರೋಡು ಫುಲ್ಲು ಬಜಾರೆ. ಬಳೆಗಳು ಮತ್ತು ಈ ಟ್ರೆಡಿಷನಲ್ ಜ್ಯುವೆಲರಿ ಅವಕ್ಕೆಲ್ಲ ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು. Charminar ಪಕ್ಕದಲ್ಲಿ ಒಂದು ಮಕ್ಕಾ ಮಸೀದಿ ಇದೆ, ಅದು ಆ ಟೈಮಲ್ಲೇ ಕಟ್ಸಿರೋದು. ಆಮೇಲೊಂದು ನಿಜಾಮ್ ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲು ಬಿಲ್ಡಿಂಗು ಇದೇ ಆರ್ಕಿಟೆಕ್ಚರಲ್ಲಿ ಕಟ್ಸಿದ್ದಾರೆ. ನೋಡಿ, ಎಲ್ಲ ಅಂಗಡಿಗಳು ಮುತ್ತು ರತ್ನದ್ದು ಅಂಗಡಿಗಳವು, ಬಳೆ ಅಂಗಡಿ ಇದ್ದಾವೆ. ಇದು ಇದೆಯಲ್ಲ, ಇದು ಕಮಾನ್ ಅಂತಾರೆ. ಒಟ್ಟು 4 ಕಮಾನ್ ಇದ್ದಾವೆ. ಇದು charminar ಹತ್ರ ಇರೋ ಕಮಾನ್ ಒಂದು. ಇದೇ ಥರ 4 ಅಂದರೆ ಸ್ವಲ್ಪ ಇನ್ನು ಈ ಕಡೆ ಹಿಂದೋದ್ರೆ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲ್ 4 ದಿಕ್ಕಿಗೂ ಈ ಥರ ಕಮಾನ್ಗಳು ಕಟ್ಸಿದ್ದಾರೆ. ನೋಡಿ ಎಷ್ಟು ಬ್ಯುಸಿ ಇದೆ ಸಂಜೆ ಹೊತ್ತು.
ಆ ಕಡೆ ಕಾಣ್ತಿದೆಯಲ್ಲ, ಅಲ್ಲಿ ಹಾಸ್ಪಿಟ್ಲು ಬರುತ್ತೆ. ಅದರ ಆಪೋಸಿಟ್ ಸೈಡು ಇದು ಮಕ್ಕಾ ಮಸೀದಿ ಇದೆ. ಆ ಕಡೆ ಕಮಾನ್ ಇತ್ತಲ್ಲ, ಆ ರೋಡಲ್ಲಿ ಒಂದು ಶಿವ ಮಂದಿರನೂ ಇದೆ. ಮತ್ತು charminar ಪಕ್ಕದಲ್ಲಿ ಭಾಗ್ಯಲಕ್ಷ್ಮಿ ಟೆಂಪಲ್ ಇದೆ ಒಂದು. ನೋಡಿ, ಇದೇ ದೇವಸ್ಥಾನ, ಭಾಗ್ಯಲಕ್ಷ್ಮಿ ದೇವಸ್ಥಾನ. ಈ ರೋಡಲ್ಲಿ ಮುಂದಾದರೆ ಅದು ಮಕ್ಕಾ ಮಸೀದಿ ಸಿಗುತ್ತೆ, ಮತ್ತು ಆ ಕಡೆ ಆಪೋಸಿಟ್ಟು ಹಾಸ್ಪಿಟ್ಲ್ ಇದೆ. ಇದು 7ರಿಂದ 9 ಗಂಟೆ ತನಕ ಲೈಟಿಂಗ್ಸ್ ಹಾಕಿರ್ತಾರೆ. ಬಟ್ ಆ ಟೈಮಲ್ಲಿ ಮೇಲೆಲ್ಲ ಹೋಗೋಕ್ಕೆ ಬಿಡೋಲ್ಲ. ಅದು ಸಾಯಿಬಾಬಾ ಮಂದಿರ. ಅದು ಚೆನ್ನಾಗಿದೆ ಜಾಗ. ಈ ಸೈಡ್ ಬಂದರೆ ಒಮ್ಮೆ ವಿಸಿಟ್ ಕೊಡಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.